ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು Activity ಕ್ಲಾಸ್ನ ಹತ್ತನೇ ದಿನದಲ್ಲಿದ್ದೇವೆ. ಇವತ್ತು ಕೂಡ ನಾವು ಕೇವಲ ಗುಣಿತಾಕ್ಷರಗಳಿರುವ ಒಂದು ಪಾಠವನ್ನು ಓದೋಣ.
ಈ ಪಾಠದ ಹೆಸರು ಹುಲಿಯ ಬೇಟೆ. ನಾನು ನಿಮಗೆ ಇವಾಗಲೇ ಹೇಳಿದ್ದೀನಿ, ಪ್ರತಿಯೊಂದು ಪದದಲ್ಲಿರುವ ಅಕ್ಷರಗಳನ್ನು ನಾವು ಉಚ್ಚಾರಣೆ ಮಾಡ್ತಾ ಮಾಡ್ತಾ ಪದವನ್ನು ಓದಬೇಕು. ಆಗ ಮಾತ್ರ ಸ್ಪಷ್ಟವಾಗಿ ಓದೋಕೆ ಬರೋದು. ಈಗ ನಾನು ಯಾವ ರೀತಿ ಓದ್ತಾ ಹೋಗ್ತೀನಿ ಅಂತ ನೀವು ಗಮನಿಸ್ತಾ ಹೋಗಿ, ನಿಮಗೂ ಕೂಡ ಸರಿಯಾಗಿ ಓದೋಕ್ಕೆ ಬರುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಾದರೆ. ಕಾಡಿನ ರಾಜ ಹುಲಿಗೆ ಬೇಕು ಊಟ, ಶುರು ಮಾಡಿತು ಊಟದ ಹುಡುಕಾಟ. ನೋಡಿತು ಹುಲಿ ಎರಡು ಮೊಲಗಳ ಆಟ. ಹುಲಿಯನು ನೋಡಿ ಮೊಲಗಳು ಓಟ, ನೋಡಲಾಗದು ಅವುಗಳ ಪರದಾಟ. ಕೊನೆಗೂ ಆದವು ಹುಲಿಯ ಭೋಜನ ಕೂಟ. ಗೊತ್ತಾಯ್ತಲ್ವಾ ನಾನು ಯಾವ ರೀತಿ ಓದಿದೆ ಅಂತ? ಈಗ ನೀವೊಂದ್ಸರಿ ಓದಿ. ಈಗ ನಾನು ನಿಮಗೆ ಈ ಪಾಠದಲ್ಲಿ ಬರುವಂತಹ ಪದಗಳ ಡಿಕ್ಟೇಷನ್ ಕೊಡ್ತೀನಿ. ಹತ್ತು ಪದಗಳಿಗೆ ಎಷ್ಟು ಅಂಕ ತಗೋತೀರಾ ಅಂತ ನೋಡೋಣ. ಹಾಗಾದರೆ ಬುಕ್ಕು ಪೆನ್ನು ಇಟ್ಕೊಂಡು ಕುತ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡೋಣ.
ಡಿಕ್ಟೇಷನ್ ಬರೆಯೋಕೆ ಎಲ್ಲರೂ ರೆಡಿ ಇದ್ದೀರಲ್ವಾ? ಸ್ಟಾರ್ಟ್ ಮಾಡಿ ಹಾಗಾದರೆ. ಮೊದಲನೇ ಪದ ಕಾಡಿನ, ಎರಡನೇ ಪದ ಹುಲಿಗೆ, ಹುಲಿಗೆ ಆಯಿತಾ? ಮೂರನೇ ಪದ ಮಾಡಿತು, ನಾಲ್ಕನೇ ಪದ ಹುಡುಕಾಟ, ಹುಡುಕಾಟ. ಐದನೇ ಪದ ನೋಡಿತು, ನೋಡಿತು. ಆರನೇ ಪದ ಎರಡು, ಎರಡು ಆಯ್ತಾ? ಏಳನೇ ಪದ ಅವುಗಳ, ಅವುಗಳ ಆಯ್ತಾ? ಎಂಟನೇ ಪದ ಮೊಲಗಳು, ಮೊಲಗಳು ಆಯ್ತಾ? ಒಂಬತ್ತನೇ ಪದ ಭೋಜನ,
ಭೋಜನ. ಆಯಿತಾ? ಕೊನೆಯ ಪದ ಆದವು, ಆದವು. ಎಲ್ಲ ಸರಿಯಾಗಿ ಬರ್ದಿದ್ದೀರಾ? ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಮತ್ತೊಂದು ಸರಿ ಹೇಳ್ತೀನಿ. ಕಾಡಿನ ಹುಲಿಗೆ ಮಾಡಿತು ಹುಡುಕಾಟ, ನೋಡಿತು ಎರಡು, ಅವುಗಳ ಮೊಲಗಳು ಭೋಜನ ಆದವು. ಹಾಗಾದರೆ ಇವಾಗ ನಾನು ಡಿಸ್ಪ್ಲೇ ಮಾಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹತ್ತಕ್ಕೆ ಎಷ್ಟು ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.